ತುಮಕೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ V Somanna ಭರ್ಜರಿ ಮತಬೇಟೆಯನ್ನ ಆರಂಭ ಮಾಡಿದ್ದಾರೆ. ತಿಗಳ ಸಮುದಾಯದ ಮತ ಕಬಳಿಕೆಗೆ ಮುಂದಾಗ್ತಾ ಇದ್ದಾರೆ V Somanna. ತಿಗಳ ಸಮುದಾಯದ ಮುಖಂಡರ ಸಭೆ ನಡೆಸಿ ಬೆಂಬಲಕ್ಕೆ ಮನವಿ ಮಾಡಿದ್ದಾರೆ. ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ತಿಗಳ ಸಮುದಾಯದ ಮುಖಂಡರ ಸಭೆ, ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಸೋಮಣ್ಣಗೆ ಶಾಸಕರಾದಂಥ ಜ್ಯೋತಿ ಗಣೇಶ್, ಸುರೇಶ್ ಗೌಡ ಸಾಥ್ ಕೊಟ್ಟಿದ್ದಾರೆ. ತುಮಕೂರು ನಗರ ಹಾಗೂ ಗ್ರಾಮೀಣ ಶಾಸಕರಿಬ್ಬರೂ ಕೂಡ ಸಭೆಯಲ್ಲಿ ತಿಗಳ ಸಮುದಾಯದ ನೂರಾರು ಮುಖಂಡರುಗಳು ಕೂಡ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಹಿಂದುಳಿದ ಸಮುದಾಯವಾಗಿರುವಂಥ ತಿಗಳ ಸಮುದಾಯದವರು ತಮಗೆ ಮತ ನೀಡಬೇಕು ಅಂತ ಹೇಳಿ ಸಮುದಾಯದ ಮುಖಂಡರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ V Somanna.
ಸುರೇಶ್ ಗೌಡರು ನಮ್ಮ ಜ್ಯೋತಿ ಗಣೇಶ್ ಮೂವತ್ತೊಂದು ಕ್ಷೇತ್ರಗಳಲ್ಲಿ ನೂರಾರು ದೇವಸ್ಥಾನ ಕಟ್ಟಿದ್ದೀರಿ, ನಮ್ಮನ್ನು ಕಟ್ಟಿ ಅಂತ ನಾನು ಅವ್ರಿಗೆ ಹೇಳಿದೆ. ತಂದೆ, ಚುನಾವಣೆ ಮುಗಿದ್ಮೇಲೆ ಬಾರಪ್ಪ, ಇಬ್ರು ಮಾನ್ಯರು ಇದ್ದಾರೆ, ನಮ್ಮ ಸುರೇಶ್ ಗೌಡರು ನಮ್ಮ ಜ್ಯೋತಿ ಗಣೇಶ್. ಮೂವತ್ತೊಂದು ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದರ ಬಯಕೆ ಇದೆ. ನಮ್ಮನ್ನು ವಿನಂತಿ ಮಾಡ್ತೀನಿ, ಬೇರೆ ಕೇರಳದಲ್ಲಿ ನಿಂತ್ಕೊತಾರೆ, ಶ್ರೀಮತಿ ಸೋನಿಯಾ ಗಾಂಧಿ ಬಂದು ಬಳ್ಳಾರಿ ನಿಂತ್ಕೋತಾರೆ, ಸಿ ಎಂ ಸಿ ಎಂ ಬಂದು ಗುಲ್ಬರ್ಗಲ್ಲಿ ನಿಂತ್ಕೋತಾರೆ. ನೂರಾರು ದೇವಸ್ಥಾನ ಕಟ್ಟಿದ್ದೀರಿ, ನಮ್ಮನ್ನು ಕಟ್ಟಿ ಅಂತ ನಾನು ಅವ್ರಿಗೆ ಹೇಳಿದೆ. ತಂದೆ, ಚುನಾವಣೆ ಮುಗಿದ್ಮೇಲೆ ಬಾರಪ್ಪ, ಇಬ್ರು ಮಾನ್ಯರು ಇದ್ದಾರೆ ನಮ್ಮ ಯಾಕೋಸ್ಕರ, ಈ ದೇಶಕ್ಕೋಸ್ಕರ, ಈ ದೇಶದ ಇತಿಹಾಸವನ್ನ, ಈ ದೇಶದ ಅಭಿವೃದ್ಧಿಯನ್ನ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಿಮ್ಮ ಮತ ವಾರಣಾಸಿಯ ನರೇಂದ್ರ ಮೋದಿಗೆಲ್ಲ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಯಾಕೋಸ್ಕರ, ಈ ದೇಶಕ್ಕೋಸ್ಕರ.